ಜಾಗ ಸ್ವಲ್ಪ ಹಿಂದೆ ಬಿಟ್ಕೊಳ್ಳಿ, ಜಾಗ ಬಿಟ್ಕೊಳ್ಳಿ, ಬರ್ಲಿ, ಜಾಗ ಬಿಟ್ಕೊಳ್ಳಿ.
ಟ್ರೈನ್ ಕ್ಲೀನ್ ಇಲ್ಲ ಸರ್, ಫಸ್ಟ್
ಈಗ ವರ್ಷದಿಂದ ಇಲ್ಲಿ ಕೆಲವು ಕಡೆ ಅಂಡರ್ ಪಾಸಸ್ಸಲ್ಲಿ ನೀರು ನಿಲ್ತಾ ಇದೆ ಮತ್ತು ಸ್ಟೇಷನ್ಸಲ್ಲಿ ಕುಡಿಯೋ ನೀರು, ಟಾಯ್ಲೆಟ್ಸು ಇವೆಲ್ಲ ಸರಿಯಾಗಿಲ್ಲ ಮತ್ತು 2 ಹೊಸ ಟ್ರೈನ್ ಬೇಕು ಅಂತ ಕೇಳಿದ್ದೀರಿ. ಇವೆಲ್ಲ ವಿಷಯಕ್ಕೂ South Western Railway general manager ಅವರು ಮತ್ತು DRM, senior DCM, ಆಮೇಲೆ ಇಂಜಿನಿಯರ್ ಯಾರು ಈ ಅಂಡರ್ ಪಾಸಸ್ ಕಟ್ತಾರೆ, ಅದು ಟೆಕ್ನಿಕಲ್ ಏನು ಪ್ರಾಬ್ಲಮ್ ಆಗಿದೆ, ಪ್ರತಿಯೊಂದು ಅಂಡರ್ ಪಾಸು ಕೂಡ ಸುಮಾರು ನಮ್ಮ ಏರಿಯಾನಲ್ಲಿ 30 ಅಂಡರ್ ಪಾಸ್ ಬರ್ತವೆ ಚಿಕ್ಕಬಳ್ಳಾಪುರದಿಂದ ಬಂಗಾರಪೇಟೆವರೆಗೂ. ಇವೆಲ್ಲವನ್ನು ಕೂಡ ಇನ್ಸ್ಪೆಕ್ಷನ್ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಇವೆಲ್ಲವನ್ನು ಮತ್ತೆ ನೀರು ಒಳಗಡೆ ಬರದಂತೆ ಕಟ್ಟುವಂಥ ಮೆಥಡನ್ನು ಉಪಯೋಗಿಸ್ಕೊಂಡು ಯಾವುದೇ ಕಾರಣಕ್ಕೆ ನೀರು ನಿಲ್ಲದಂತೆ ಅಂಡರ್ ಪಾಸಲ್ಲಿ ಟ್ರ್ಯಾಕ್ಟ್ರ್ ಆಗ್ಬೋದು, ಕಾರ್ ಆಗ್ಬೋದು, ಎತ್ತಿನ ಗಾಡಿ ಆಗ್ಬೋದು, ಮೋಟರ್ ಸೈಕಲ್ ಆಗ್ಬೋದು, ಎಲ್ಲ ಸಲೀಸಾಗಿ ಹೋಗೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಇಂಜಿನಿಯರ್ನು ಕೂಡ ಕರ್ಕೊಂಡ್ಬಂದಿದ್ದಾರೆ. ಇವೆಲ್ಲವನ್ನು ನೋಡಿ ಅವ್ರ ಇನ್ಸ್ಪೆಕ್ಷನ್ ಇವತ್ತು ಮುಗಿಸಿ 1-1.5 ತಿಂಗಳಲ್ಲಿ ಟೆಂಡರ್ ಮುಗಿಸಿ ಕೆಲಸ ಶುರು ಮಾಡ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಇದು ಟ್ರೈನ್ಸ್ ಬಹಳ ಇಂಪಾರ್ಟೆಂಟು, ಕನೆಕ್ಷನ್ ಕೊಡೋದು. ಇನ್ನು 3 ತಿಂಗಳಲ್ಲಿ ಇಲ್ಲಿ ದೊಡ್ಡ ಟ್ರೈನ್ ಬರ್ತದೆ, ಬಂಗಾರಪೇಟೆ ಜಂಕ್ಷನ್ಗೆ ಹೋಗಿ ಅಲ್ಲಿಂದ ತಿರುಪತಿ ಕಡೆ ಡೆಲ್ಲಿಗೆ ಹೋಗ್ತದೆ, ಕಲ್ಕತ್ತಾಗೆ ಹೋಗ್ತದೆ, ಈ ಕಡೆ ಚೆನ್ನೈಗೆ ಹೋಗ್ತದೆ, ಮದುರೆಗೆ ಹೋಗ್ತದೆ. ಈ ರೀತಿ ಹೊಸ ಟ್ರೈನ್ ಬರೋದಕ್ಕೆ ಈಗ GM ಅವ್ರನ್ನ ಕರ್ಕೊಂಬಂದಿದ್ದೀವಿ. ಅವ್ರು ಇದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿ ಏನೇನು ಫೆಸಿಲಿಟೀಸ್ ಬೇಕು ಮಾಡಬೇಕು. ಮತ್ತು ಆ ಒಂದು ಟ್ರೈನ್ ನಿಂತ್ಕೊಳಕ್ಕೆ ಬಂಗಾರಪೇಟೆ ಜಂಕ್ಷನ್ನಲ್ಲಿ ಒಂದು ಟ್ರ್ಯಾಕ್, ಎರಡು ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಆ ಟ್ರ್ಯಾಕ್ ಇನ್ನು ಒಂದು ತಿಂಗಳಲ್ಲಿ ಪೂರ್ತಿ ಆಗ್ತದೆ. ಪೂರ್ತಿ ಆದಮೇಲೆ ಇಲ್ಲಿ 20, 22 ಬೋಗಿ ಟ್ರೈನ್ಗಳು ಇಲ್ಲಿ ಬರ್ತವೆ. ಅವು ಮೊಟ್ಟ ಮೊದಲು ಟ್ರೈನು ತಿರುಪತಿ ಕಡೆ ದೆಹಲಿಗೆ ಹೋಗ್ತದೆ ಮತ್ತು ಎರಡನೇ ಟ್ರೈನ್ ಚೆನ್ನೈ ಕಡೆ ಹೋಗ್ತದೆ. ಈ ಏರ್ಪಾಟುಗಳು ಮಾಡೋದಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದೀವಿ. ನಿಮ್ಮೆಲ್ಲರಿಗೂ ನಮಸ್ಕಾರ.